ಮೂವತ್ತ್ಮೂರು ವರ್ಷಗಳ ಸಾರ್ಥಕ ಶೈಕ್ಷಣಿಕ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತರಾಗುತ್ತಿರುವ ದಾಂಡೇಲಿಯ ಬಂಗೂರನಗರ ಜೂನಿಯರ್ ಕಾಲೇಜಿನ ಮೊಟ್ಟ ಮೊದಲ ಮಹಿಳಾ ಪ್ರಾಚಾರ್ಯರಾದ ಶ್ರೀಮತಿ ಆಶಾಲತಾ ಜೈನ್ ಅವರಿಗೆ ಅವರ ಅನುಪಮ ಶಿಕ್ಷಣ ಸೇವೆಗೆ ಅನಂತ ಗೌರವದ ಕೃತಜ್ಞತೆಗಳೊಂದಿಗೆ ಅವರ ನಿವೃತ್ತ ಜೀವನವು ಸದಾ ಸುಖಕರವಾಗಿರಲೆಂದು ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಎನ್.ವಿ.ಪಾಟೀಲ್, ಹಿರಿಯ ಉಪನ್ಯಾಸಕರು, ಬಂಗೂರನಗರ ಜೂನಿಯರ್ ಕಾಲೇಜ್, ದಾಂಡೇಲಿ. ನಮಗೆಲ್ಲ ಒಬ್ಬ ಪ್ರಾಚಾರ್ಯರಾಗಿ, ಅದರಲ್ಲಿಯೂ ಮುಖ್ಯವಾಗಿ ಹಿರಿಯಕ್ಕನಾಗಿ ಸದಾ ಮಾರ್ಗದರ್ಶನವನ್ನು ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿದ ರೀತಿ ಸದಾ ಸ್ಮರಣೀಯ. ನಿಮ್ಮ ಸರಳ ಸಜ್ಜನ ನಡವಳಿಕೆ, ಪ್ರಾಮಾಣಿಕ ದಕ್ಷ ಕಾರ್ಯನಿರ್ವಹಣೆ, ಸಮಾಜಮುಖಿ ವ್ಯಕ್ತಿತ್ವ ಅನುಕರಣೀಯ ಮತ್ತು ಅಭಿನಂದನೀಯ. ತಮ್ಮ ಸಾರ್ಥಕ ಶಿಕ್ಷಣ ಸೇವೆಗೆ ಅನಂತ ವಂದನೆಗಳೊಂದಿಗೆ ತಮ್ಮ ನಿವೃತ್ತ ಜೀವನವು ಸದಾ ನೆಮ್ಮದಿ ಸಂತೃಪ್ತಿಯಿಂದ ಕೂಡಿರಲಿ ಎಂದು ಶುಭವನ್ನು ಹಾರೈಸಿದ್ದಾರೆ ಶ್ರೀ ಎನ್.ವಿ.ಪಾಟೀಲ್, ಹಿರಿಯ ಉಪನ್ಯಾಸಕರು, ಬಂಗೂರನಗರ ಜೂನಿಯರ್ ಕಾಲೇಜ್, ದಾಂಡೇಲಿ.